ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕಥೆಯನ್ನು ಆರಂಭಿಸುವುದಕ್ಕಿಂತ ಮೊದಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಕಥೆಯನ್ನು ಆರಂಭಿಸೋಣ. ಅಮ್ಮ, ನೀವಂತೂ ಹಳ್ಳಿಗುಗ್ಗು, ನಿಮಗೇನು ಗೊತ್ತು ಇಂಗ್ಲಿಷ್? ಹೀಗೆ ಹೇಳಿ ಪದೇ ಪದೇ ಸೊಸೆ ಅತ್ತೆಯ ಮಾನ ಕಳೆಯುತ್ತಿದ್ದಳು. ಸೊಸೆ ತನ್ನ ಗೆಳತಿಯರ ಮುಂದೆ ಅತ್ತೆಯನ್ನು ಅವಮಾನಿಸುತ್ತಿದ್ದಾಗ ಅತ್ತೆಯ ಇಂಗ್ಲಿಷ್ ಮಾತು ಕೇಳಿ ಎಲ್ಲರೂ ಕಣ್ಣು ಕಣ್ಣು ಬಿಟ್ಟು ನೋಡತೊಡಗಿದರು. ಮೈಸೂರಿನ ಅತಿ ಪ್ರತಿಷ್ಠಿತ ವಿಜಯನಗರ ಬಡಾವಣೆಯ ವೈದೇಹಿ ನಿವಾಸ ಕಣ್ಣು ಕುಕ್ಕುವ ವಾಸ್ತುಶಿಲ್ಪವನ್ನು ಹೊಂದಿತ್ತು. ನಿವೃತ್ತಿ ಸರ್ಕಾರಿ ಅಧಿಕಾರಿ ವೆಂಕಟೇಶ್ ಮೂರ್ತಿ ಮತ್ತು ಅವರ ಪತ್ನಿ ಗೌರಮ್ಮ ಈ ಮನೆಯ ಪ್ರೀತಿಯ ಆಧಾರ ಸ್ತಂಭಗಳು. ವೆಂಕಟೇಶ್ ಮೂರ್ತಿ ಮಧ್ಯಮ ವರ್ಗದ ಸಂಸ್ಕೃತಿ ಮತ್ತು ಗೌರವವನ್ನು ಪ್ರತಿನಿಧಿಸುತ್ತಿದ್ದರೆ, ಗೌರಮ್ಮ ಶುದ್ಧ ಕರ್ನಾಟಕದ ಹಳ್ಳಿ ಸೊಗಡಿನ ಪ್ರತಿರೂಪ. ಅವರ ಪ್ರೀತಿ ಮತ್ತು ಮಮತೆ ಅಳಿಯದ ಸ್ವತ್ತು. ಅವರು ತಮ್ಮ ತುಮಕೂರಿನ ಹಳ್ಳಿಯಿಂದ ಮೈಸೂರಿಗೆ ಬಂದು ನೆಲೆಸಿ ದಶಕಗಳೇ ಕಳೆದಿದ್ದರೂ ಅವರ ಮನಸ್ಸು ಮತ್ತು ನಾಲಿಗೆಯ ಮೇಲೆ ಇಂದಿಗೂ ಹಳ್ಳಿಯ ನೆಲದ ಕಂಪಿತ್ತು. ಗೌರಮ್ಮನವರ ಕನ್ನಡ ಅಕ್ಷರಶಃ ಪರಿಶುದ್ಧ. ಆದರೆ ಇಂಗ್ಲಿಷ್ ಎಂಬುದು ಅವರಿಗೆ ಒಂದು ಕಬ್ಬಿಣದ ಪೆಟ್ಟಿಗೆಯೊಳಗಿನ ನಿಗೂಢ ಭಾಷೆಯಾಗಿತ್ತು. ಅವರ ಮಗ ಕಿರಣ್ ಒಬ್ಬ ಯಶಸ್ವಿ ಸಾಫ್ಟ್ವೇರ್ ಇಂಜಿನಿಯರ್. ಕಿರಣ್ನ ಪತ್ನಿ ರೀತು ಬೆಂಗಳೂರಿನ ಪ್ರತಿಷ್ಠಿತ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್. ಅವಳು ನಗರದ ಅತ್ಯಾಧುನಿಕ ಜೀವನ ಶೈಲಿ, ಫ್ಯಾಷನ್ ಮತ್ತು ಪ್ರಮುಖವಾಗಿ ಇಂಗ್ಲಿಷ್ ಭಾಷೆಯನ್ನು ತುಂಬಾ ಪ್ರೀತಿಸುತ್ತಿದ್ದಳು. ಅವಳ ಜಗತ್ತು ಸಂಪೂರ್ಣವಾಗಿ ಗ್ಲೋಬಲ್ ಆಗಿತ್ತು. ಆಕೆಯ ಪ್ರತಿ ವಾಕ್ಯದಲ್ಲೂ ಕನಿಷ್ಠ ಅರ್ಧದಷ್ಟು ಇಂಗ್ಲಿಷ್ ಪದಗಳು ಸೇರಿಕೊಳ್ಳುತ್ತಿದ್ದವು. ಅವಳಿಗೆ ಕನ್ನಡವು ಹಿಂದುಳಿದ ಜನರ ಮತ್ತು ಹಳ್ಳಿಯ ಭಾಷೆ ಎಂಬ ಅಹಂಕಾರ ಒಳಗೊಳಗೆ ಬೆಳೆದಿತ್ತು. ಕಿರಣ್ ಮತ್ತು ರೀತುವಿನ ಮದುವೆಯ ನಂತರದ ದಿನಗಳು ಸುಂದರವಾಗಿದ್ದವು. ಕಿರಣ್ ಮತ್ತು ರೀತು ಇಬ್ಬರು ತಮ್ಮ ವೃತ್ತಿ ಜೀವನದಲ್ಲಿ ಮುಳುಗಿದ್ದರೆ, ಗೌರಮ್ಮ ಮನೆಯನ್ನು ದೇವಾಲಯದಂತೆ ನೋಡಿಕೊಳ್ಳುತ್ತಿದ್ದರು. ಆದರೆ ಭಾಷೆಯ ವಿಷಯ ಬಂದಾಗ ಸೂಕ್ಷ್ಮ ಘರ್ಷಣೆಗಳು ಪ್ರಾರಂಭವಾದವು. ಒಂದು ದಿನ ಶ್ರುತಿ ತನ್ನ ಮೊಬೈಲ್ನಲ್ಲಿ ಮನೋಜ್ಗೆ ಒಂದು ಪ್ರಮುಖ ಇಮೇಲ್ ಕಳುಹಿಸಲು ಸಹಾಯ ಕೇಳಿದಳು. ಅಮ್ಮ, ನೀವು ಯಾಕೆ ನಿಂತಿದ್ದೀರಿ? ಇದು ಇಂಗ್ಲಿಷ್, ಹೋಗಿ, ನಿಮಗೆ ಇದು ಅರ್ಥವಾಗುವುದಿಲ್ಲ ಎಂದು ಸ್ವಲ್ಪ ಕಟುವಾಗಿ ಹೇಳಿದಳು. ಗೌರಮ್ಮ ನಕ್ಕರು. ಪರವಾಗಿಲ್ಲ ಬಿಡಮ್ಮ, ಮಗ ಏನೋ ಬರೆಯುತ್ತಿದ್ದಾನಲ್ಲ, ನೋಡಿದೆ ಅಷ್ಟೇ, ನೀನು ಬರೆ. ಅಮ್ಮ, ಇದು ಬರೀ ಬರೆಯೋದು ಅಲ್ಲ, ಇದು ಕಾರ್ಪೊರೇಟ್ ಕಮ್ಯುನಿಕೇಶನ್. ಅಕ್ಷರಗಳು ಮಾತ್ರವಲ್ಲ, ಟೋನ್ ಮತ್ತು ಫಾರ್ಮೆಟ್ ಬಹಳ ಮುಖ್ಯ. ನಿಮಗೆ ಇಂಗ್ಲಿಷ್ ಬಾರದಿದ್ದ ಮೇಲೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೂ ಇರಲು ಸಾಧ್ಯವಿಲ್ಲ. No offence, but it's a fact. ಅಲ್ಲಿಂದ ಮುಂದೆ ರೀತು ಮನೆಯಲ್ಲಿ ಇಂಗ್ಲಿಷ್ನಲ್ಲಿ ಮಾತನಾಡುವುದನ್ನು ಹೆಚ್ಚಿಸಿದಳು. ಅವಳು ಮನೋಜ್ನೊಂದಿಗೆ ಉದ್ದೇಶಪೂರ್ವಕವಾಗಿ ಅರ್ಧಕ್ಕಿಂತ ಹೆಚ್ಚು ಮಾತುಗಳನ್ನು ಇಂಗ್ಲಿಷ್ನಲ್ಲಿ ಆಡುತ್ತಿದ್ದಳು. ಮನೆಯಲ್ಲಿ ಮೂವರು ಮಾತ್ರ ಇರುವಾಗಲೂ, ಗೌರಮ್ಮನವರನ್ನು ಉದ್ದೇಶಿಸಿ ಮಾತನಾಡುವಾಗಲೂ ಇಂಗ್ಲಿಷ್ ಪದಗಳನ್ನು ಬಳಸುತ್ತಾ ಗೌರಮ್ಮನವರಿಗೆ ತಾನು ಅಪ್ರಸ್ತುತ ಎಂದು ಅನಿಸುವಂತೆ ಮಾಡುತ್ತಿದ್ದಳು.
ರೀತು ಪ್ರತಿ ತಿಂಗಳು ತನ್ನ ಸಹೋದ್ಯೋಗಿಗಳನ್ನು ಮತ್ತು ಗೆಳತಿಯರನ್ನು ಮನೆಗೆ ಆಹ್ವಾನಿಸುವುದು ವಾಡಿಕೆ. ಆಕೆಯ ವಲಯದಲ್ಲಿ ಆಕೆ ಅತ್ಯಂತ ಸುಸಂಸ್ಕೃತ ಮತ್ತು ಆಧುನಿಕ ಮಹಿಳೆಯಾಗಿ ಗುರುತಿಸಲ್ಪಡಬೇಕಿತ್ತು. ಆದರೆ ಅಲ್ಲಿ ಗೌರಮ್ಮನವರ ಉಪಸ್ಥಿತಿ ಶ್ರುತಿಗೆ ಮುಜುಗರ ತಂದಿತು. ಒಂದು ಶನಿವಾರ ಶ್ರುತಿಯ ಕಾಲೇಜ್ನ 5 ಮಂದಿ ಮಹಿಳಾ ಸಹೋದ್ಯೋಗಿಗಳು ಬಂದಿದ್ದರು. ಗೌರಮ್ಮ ಅಡುಗೆ ಮನೆಯಲ್ಲಿ ಬಿಸಿ ಬಿಸಿ ಮಸಾಲೆ ದೋಸೆ ಮತ್ತು ಮೈಸೂರು ಪಾಕ್ ತಯಾರಿಸಿದ್ದರು. ಆಕೆಯ ಕೈರುಚಿ ಎಲ್ಲರಿಗೂ ಇಷ್ಟವಾಯಿತು. ಸಹೋದ್ಯೋಗಿ ಡಾಕ್ಟರ್ ರಮ್ಯಾ ಆಕೆಯನ್ನು ಹೊಗಳುತ್ತಾ ಹೇಳಿದರು, ಆಂಟಿ, ನಿಮ್ಮ ಕೈರುಚಿ ಅದ್ಭುತವಾಗಿದೆ. ಈ ಮೈಸೂರು ಪಾಕ್ನ ರುಚಿ ನಿಜಕ್ಕೂ ಎಕ್ಸಲೆಂಟ್. ಈ ರೆಸಿಪಿಯನ್ನು ನಾನು ನಿಮ್ಮಿಂದ ಕಲಿಯಬೇಕು. ಗೌರಮ್ಮ ನಗುತ್ತಾ, ಅಯ್ಯೋ, ಇದು ನಮ್ಮ ಮನೆಯ ಸಾಮಾನ್ಯ ಅಡುಗೆಯಮ್ಮ, ಏನು ಬೇಕಾದರೂ ಕೇಳಮ್ಮ, ಕಲಿಸಿಕೊಡುತ್ತೇನೆ. ತಕ್ಷಣ ರೀತು ಉಗ್ರವಾದ ಗೇಲಿಯ ನಗೆಯೊಂದಿಗೆ ಮಧ್ಯಪ್ರವೇಶಿಸಿದಳು. ಓ ಮೈ ಗಾಡ್, ಅಮ್ಮ ಸುಮ್ಮನಿರಿ. ನೀವು ಅವರಿಗೆ ಕನ್ನಡದಲ್ಲಿ ಹೇಳಿದರೆ ಅವರಿಗೆ ಅರ್ಥವಾಗುವುದಿಲ್ಲ. ಅವರು ಕೇಳಿದ್ದು ರೆಸಿಪಿಯ ಇಂಗ್ರೀಡಿಯೆಂಟ್ಸ್. ಅಮ್ಮ, ನೀವಂತೂ ಹಳ್ಳಿಗುಗ್ಗು, ನಿಮಗೇನು ಗೊತ್ತು ಇಂಗ್ಲಿಷ್? ನಿಮ್ಮ ಲೋಕ ಬರೀ ಅಕ್ಕಿ ಬೇಳೆಯಲ್ಲೇ ಮುಗಿದು ಹೋಗಿದೆ. ನಾನು ಬೇಕಾದರೆ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗೋ ಥರ ಬರೆದು ಕೊಡುತ್ತೇನೆ. ಅಮ್ಮ, ನೀವು ದಯವಿಟ್ಟು ಇಲ್ಲಿಂದ ಹೋಗಿ. ನಿಮ್ಮಿಂದಾಗಿ ನಮ್ಮ ಫಂಕ್ಷನ್ಗೆ ತಂದಿರುವ ಡ್ಯಾಮೇಜ್ ಸಾಕು. ಗೌರಮ್ಮನವರ ಮುಖ ಸಂಪೂರ್ಣ ಕಪ್ಪಿಟ್ಟಿತು. ಅವಮಾನದ ತೀವ್ರತೆಯಿಂದ ಅವರ ಕಣ್ಣುಗಳು ತುಂಬಿದವು. ಆದರೆ ಅವರು ತಮ್ಮ ಮೌನವನ್ನು ಮುರಿಯಲಿಲ್ಲ. ಅವಮಾನವನ್ನು ನುಂಗಿಕೊಂಡು ಕೇವಲ ಶಾಂತಿಯಿಂದ ಅಡುಗೆ ಮನೆಗೆ ಮರಳಿದರು. ರೀತುವಿನ ಗೆಳತಿಯರು ಮುಜುಗರದಿಂದ ರೀತುವಿನ ಕಡೆಗೆ ನೋಡಿದರು. ಏ ರೀತು, ವಿನಾಕಾರಣ ಆಂಟಿಗೆ ಯಾಕೆ ನೋವು ಕೊಡ್ತೀಯಾ ಎಂದು ರಮ್ಯಾ ಮೆಲ್ಲಗೆ ಕೇಳಿದರು. ರೀತು ತನ್ನ ಮಾತನ್ನು ಸಮರ್ಥಿಸಿಕೊಂಡಳು. ನಾನು ನಿಜ ಹೇಳುತ್ತಿದ್ದೀನಿ, ಸುಮ್ಮನೆ ತಮಾಷೆ ಮಾಡಿದೆ. ರಾತ್ರಿ ಕಿರಣ್ ನೀತುವನ್ನು ತಿದ್ದಲು ಪ್ರಯತ್ನಿಸಿದನು. ನೀತು, ನೀನು ಅಮ್ಮನ ಜೊತೆ ಆಡುವ ರೀತಿ ಸರಿಯಿಲ್ಲ. ಅವರು ನನ್ನ ಅಮ್ಮ, ಈ ಮನೆಯ ಮುಖ್ಯಸ್ಥೆ. ನೀನು ಅವರನ್ನು ಪದೇ ಪದೇ ಅವಮಾನಿಸುತ್ತಿದ್ದೀಯಾ. ಕಿರಣ್, ನೀನು ನನ್ನನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ನಾನು ಒಂದು ಕಾಲೇಜಿನ ಪ್ರೊಫೆಸರ್. ನನ್ನ ಸೋಷಿಯಲ್ ಸರ್ಕಲ್ ತುಂಬಾ ದೊಡ್ಡದು. ನಾನು ಎಲ್ಲಿ ಹೋದರೂ ನನ್ನ ಸ್ಟ್ಯಾಂಡರ್ಡ್ ಕಾಪಾಡಿಕೊಳ್ಳಬೇಕು. ನಿಮ್ಮಮ್ಮ ನಮ್ಮೆಲ್ಲರ ಮುಂದೆ ಹಳ್ಳಿ ಗುಗ್ಗು ಥರ ವರ್ತಿಸಿದರೆ ನಿನಗೆ ಮುಜುಗರವಾಗುವುದಿಲ್ಲವೇ? ನಮ್ಮ ಸರ್ಕಲ್ನಲ್ಲಿ ಇಂಗ್ಲಿಷ್ ಮಾತನಾಡಲು ಬರದಿದ್ದರೆ ಅದು ಮೆಂಟಲ್ ಡಿಸೆಬಿಲಿಟಿ ಥರ ನೋಡುತ್ತಾರೆ. ಅವರು ಬದಲಾಗಬೇಕು, ಇಲ್ಲವೇ ಈ ರೀತಿ ಸಾಮಾಜಿಕ ಕೂಟಗಳಿಗೆ ಬರಬಾರದು. ರೀತು ಕೋಪದಿಂದ ಕೂಗಿದಳು. ಕಿರಣ್ ನಿಶಕ್ತನಾದನು. ಅವನು ತಾಯಿ ಮತ್ತು ಹೆಂಡತಿಯ ನಡುವೆ ಸಿಕ್ಕಿ ಹಾಕಿಕೊಂಡಿದ್ದ. ತಾಯಿಯನ್ನು ಗೌರವಿಸಬೇಕಿತ್ತು, ಹೆಂಡತಿಯ ಅಹಂಕಾರವನ್ನು ಸಹಿಸಿಕೊಳ್ಳಬೇಕಿತ್ತು. ಅದೇ ರಾತ್ರಿ ಗೌರಮ್ಮನವರು ವೆಂಕಟೇಶ್ ಮೂರ್ತಿಯವರ ಪಕ್ಕ ಕುಳಿತುಕೊಂಡರು. ಕಣ್ಣಲ್ಲಿ ನೀರು, ಆದರೆ ಧ್ವನಿಯಲ್ಲಿ ದೃಢ ನಿರ್ಧಾರವಿತ್ತು. ಅವಳು ಹೇಳೋದು ಸುಳ್ಳಲ್ಲ ಕಣ್ರಿ. ಈ ಜಗತ್ತು ಇಂಗ್ಲಿಷ್ ಇಲ್ಲದಿದ್ದರೆ ಒಂದು ಹುಲ್ಲು ಕಡ್ಡಿಯಂತೆ. ನಾನು ನನ್ನ ಮಗನ ಮನೆಯಲ್ಲಿ ನನ್ನ ಸೊಸೆಯ ಮುಂದೆ ನನ್ನ ಮಾತಿನಿಂದ, ನನ್ನ ಸಂಸ್ಕೃತಿಯಿಂದ ಅವಮಾನಗೊಳ್ಳುತ್ತಾ ಇರುವುದನ್ನು ನಿಲ್ಲಿಸಬೇಕು. ನನ್ನ ಮೌನವು ನನ್ನ ದೌರ್ಬಲ್ಯವಲ್ಲ ಎಂದು ತೋರಿಸಿಕೊಡಬೇಕು. ನನಗೆ ಇಂಗ್ಲಿಷ್ ಬರದೇ ಇದ್ದರೂ ನನ್ನ ಸಂಸ್ಕಾರ ಮತ್ತು ಆತ್ಮಗೌರವ ಉಳಿಸಿಕೊಳ್ಳಲು ನಾನು ಬದಲಾಗುತ್ತೇನೆ. ಗೌರಮ್ಮನವರ ಮಾತಿನ ದೃಢತೆ ವೆಂಕಟೇಶ್ ಮೂರ್ತಿಯವರನ್ನು ಅಚ್ಚರಿಗೊಳಿಸಿತು. ನೀನು ಏನು ಮಾಡಬೇಕು ಅಂತ ಯೋಚಿಸಿದ್ದೀಯಾ ಗೌರಮ್ಮ?
ನಾನು ಇಂಗ್ಲಿಷ್ ಕಲಿಯುತ್ತೇನೆ ಕಣ್ರಿ. ಅವಳು ನನ್ನನ್ನು ಹಳ್ಳಿ ಗುಗ್ಗು ಎಂದು ಕರೆದರೆ ಅವಳಿಗಿಂತ ಉತ್ತಮ ಮಟ್ಟದಲ್ಲಿ ಉತ್ತರ ನೀಡಲು ನನಗೆ ಸಾಧ್ಯವಾಗಬೇಕು. ಅವಳು ಅಹಂಕಾರದಿಂದ ಕಣ್ಣು ಮುಚ್ಚಿಕೊಂಡಿದ್ದಾಳೆ. ಅವಳ ಕಣ್ಣು ತೆರೆಸಬೇಕು. ಗೌರಮ್ಮನ ಮಾತು ಕೇಳಿ ವೆಂಕಟೇಶ್ ಮೂರ್ತಿ ತಮ್ಮ ನಿವೃತ್ತ IAS ಗೆಳೆಯ ಡಾಕ್ಟರ್ ರಾಮಸ್ವಾಮಿ ಅವರನ್ನು ಸಂಪರ್ಕಿಸಿದರು. ರಾಮಸ್ವಾಮಿ ಪ್ರಸ್ತುತ ವಿದೇಶಿ ವಿಶ್ವವಿದ್ಯಾಲಯಗಳಿಗೆ ಐಚ್ಛಿಕ ಅತಿಥಿ ಪ್ರಾಧ್ಯಾಪಕರಾಗಿದ್ದರು. ಅವರು ಗೌರಮ್ಮನವರ ದೃಢ ಸಂಕಲ್ಪಕ್ಕೆ ಬೆರಗಾದರು. ಗೌರಮ್ಮ, ನಾನು ನಿಮಗೆ ಸಹಾಯ ಮಾಡುತ್ತೇನೆ, ಆದರೆ ಇದು ಸಂಪೂರ್ಣವಾಗಿ ಗುಪ್ತವಾಗಿರಬೇಕು. ನಾವು ಇದನ್ನು ಫಿಜಿನ್ ಪ್ರಾಜೆಕ್ಟ್ ಎಂದು ಕರೆಯೋಣ. ಇದು ಸಂಕೀರ್ಣ ಪ್ರಕ್ರಿಯೆ. ನಿಮಗೆ ಕನಿಷ್ಠ 8 ತಿಂಗಳು ಸಂಪೂರ್ಣ ಏಕಾಗ್ರತೆ ಬೇಕು. ಗೌರಮ್ಮ ಎಲ್ಲ ಒಪ್ಪಂದಕ್ಕೂ ಬದ್ಧಳಾಗಿದ್ದಳು. ಮೊದಲ 2 ತಿಂಗಳು ಗೌರಮ್ಮ ಶುದ್ಧ ಇಂಗ್ಲಿಷ್, ಫೊನೆಟಿಕ್ಸ್ ಮತ್ತು ಉಚ್ಚಾರಣೆ ಅಭ್ಯಾಸ ಮಾಡಿದರು. ಅವರ ಹಳ್ಳಿಯ ಶಾಲಾ ಶಿಕ್ಷಕಿ ಗೌಪ್ಯವಾಗಿ ಅವರಿಗೆ ಇಂಗ್ಲಿಷ್ ಧ್ವನಿಗಳನ್ನು ಕಲಿಯಲು ಸಹಾಯ ಮಾಡಿದರು. ಮುಂದಿನ 3 ತಿಂಗಳು ರಾಮಸ್ವಾಮಿ ಅವರು ಕೇವಲ ಕಾರ್ಪೊರೇಟ್ ಇಂಗ್ಲಿಷ್ ಮತ್ತು ಅಕಾಡೆಮಿಕ್ ರೈಟಿಂಗ್ ಮೇಲೆ ಹೆಚ್ಚು ಗಮನ ಹರಿಸಿದರು. ಗೌರಮ್ಮ ದಿನಕ್ಕೆ 50 ಹೊಸ ಪದಗಳನ್ನು ಮತ್ತು 5 ಸಂಕೀರ್ಣ ವಾಕ್ಯಗಳನ್ನು ಬರೆಯುತ್ತಿದ್ದರು. ರೀತು ಇಂಗ್ಲಿಷ್ನಲ್ಲಿ ಓದುವ ಎಲ್ಲ ಪುಸ್ತಕಗಳು, ನಿಯತಕಾಲಿಕೆಗಳು ಮತ್ತು ಟಿವಿ ಚಾನೆಲ್ಗಳನ್ನು ಗೌರಮ್ಮ ನೋಡುವುದು ಮತ್ತು ಓದುವುದು ಶುರು ಮಾಡಿದರು. ಮುಖ್ಯವಾಗಿ ಅವರು ತಮ್ಮ ಹಳ್ಳಿಯ ಜೀವನ ಮತ್ತು ಕೃಷಿಯ ಬಗ್ಗೆ ಆಳವಾದ ಇಂಗ್ಲಿಷ್ ಲೇಖನಗಳನ್ನು ಓದಲು ಪ್ರಾರಂಭಿಸಿದರು. ವೆಂಕಟೇಶ್ ಮೂರ್ತಿ ಮತ್ತು ಗೌರಮ್ಮ ಇಂಗ್ಲಿಷ್ನಲ್ಲಿಯೇ ಸಂಭಾಷಣೆ ನಡೆಸಲು ಶುರು ಮಾಡಿದರು. ವೆಂಕಟೇಶ್ ಮೂರ್ತಿ ರೀತುವಿನಂತೆ ಕಠಿಣವಾದ ಪ್ರಶ್ನೆಗಳನ್ನು ಕೇಳಿದರೆ ಗೌರಮ್ಮ ಅತ್ಯಂತ ಸೌಮ್ಯ ಮತ್ತು ಬುದ್ಧಿವಂತಿಕೆಯಿಂದ ಉತ್ತರ ಕೊಡಲು ಅಭ್ಯಾಸ ಮಾಡಿದರು. ಈ 8 ತಿಂಗಳುಗಳಲ್ಲಿ ಗೌರಮ್ಮ ಮನೆಯಲ್ಲಿ ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಇಂಗ್ಲಿಷ್ ಮಾತನಾಡುವ ಸಾಹಸ ಮಾಡಲಿಲ್ಲ. ಅವರು ತಮ್ಮ ಮೌನದ ಗೋಡೆಯನ್ನು ಮುರಿಯಲು ಸಿದ್ಧರಿರಲಿಲ್ಲ. ಗೌರಮ್ಮ ಮೌನವಾಗಿದ್ದಷ್ಟು ರೀತುವಿನ ಅಹಂಕಾರ ಹೆಚ್ಚಾಯಿತು. ಅವಳ ದೃಷ್ಟಿಯಲ್ಲಿ ಗೌರಮ್ಮ ಇನ್ನು ಮುಂದೆ ಒಂದು ಅಮಾಯಕ ವ್ಯಕ್ತಿತ್ವವಲ್ಲ, ಬದಲಿಗೆ ನನ್ನ ಮಾತುಗಳಿಗೆ ತಲೆಬಾಗಿದ ಹೆಂಗಸು. ಅಮ್ಮ, ನನಗೆ ನನ್ನ ಗೆಳತಿಯರು ಸೀರೆ ಗಿಫ್ಟ್ ಕೊಟ್ಟಿದ್ದಾರೆ ನೋಡಿ. ನಿಮಗೆ ಈ ಮಾರ್ಕೆಟ್ ಪ್ರೈಸ್ ಡಿಸೈನ್ ಬಗ್ಗೆ ಏನು ಗೊತ್ತು? ಕೇವಲ ಬನಾರಸಿ, ಕಾಂಜೀವರಂ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಎಂದು ಹೇಳುತ್ತಾ ಹೊಸ ಸೀರೆಯನ್ನು ತೋರಿಸುತ್ತಿದ್ದಳು. ಗೌರಮ್ಮ ನಸುನಕ್ಕು ಸುಮ್ಮನಾಗುತ್ತಿದ್ದರು. ಆದರೆ ಆಕೆಗೆ ಗೊತ್ತಿತ್ತು, ಅವಳು ರೀತುವಿನ ಎಲ್ಲ ಅವಮಾನಗಳಿಗೂ ಒಂದು ದಿನ ಉತ್ತರ ನೀಡುವ ಸಮಯ ಬರಲಿದೆ ಎಂದು. ಸುಮಾರು 9 ತಿಂಗಳ ನಂತರ ರೀತುವಿನ ಕಾಲೇಜಿನಲ್ಲಿ ಆನ್ಯುವಲ್ ಸೆಮಿನಾರ್ ಏರ್ಪಾಡಾಗಿತ್ತು. ರೀತು ಇದಕ್ಕೆ ಮುಖ್ಯ ಸಂಘಟಕಳಾಗಿದ್ದಳು. ರೀತು ತನ್ನ ಅತ್ತೆಯನ್ನು ಉದ್ದೇಶಪೂರ್ವಕವಾಗಿ ಈ ಸಮಾರಂಭಕ್ಕೆ ಆಹ್ವಾನಿಸಿದ್ದಳು. ಅಮ್ಮ ಬನ್ನಿ, ನೀವು ನೋಡಬೇಕು ನಮ್ಮ ಕಾಲೇಜಿನಲ್ಲಿ ಎಷ್ಟು ಬುದ್ಧಿವಂತರು ಇದ್ದಾರೆ ಅಂತ. ನಿಮಗೆ ಈ ಎಲ್ಲ ವಿಷಯಗಳು ಅರ್ಥವಾಗುವುದಿಲ್ಲ, ಆದರೆ ಬಂದು ನೋಡಿದರೆ ನಮ್ಮ ಜಗತ್ತು ಎಷ್ಟು ಅಡ್ವಾನ್ಸ್ ಆಗಿದೆ ಎಂದು ಗೊತ್ತಾಗುತ್ತೆ. ಗೌರಮ್ಮ ಶಾಂತವಾಗಿ ಒಪ್ಪಿಕೊಂಡರು. ಆ ದಿನ ಅವರು ಶುಭ್ರವಾದ ಆದರೆ ಹಳೆಯ ಹತ್ತಿಯ ಸೀರೆಯನ್ನುಟ್ಟು ಹಳ್ಳಿಯ ಹೂವೊಂದನ್ನು ತಲೆಯಲ್ಲಿ ಮುಡಿದು ಹೋಗಿದ್ದರು. ರೀತು ಮತ್ತು ಕಿರಣ್ ಸೂಟ್ ಮತ್ತು ಡಿಸೈನರ್ ಉಡುಗೆಗಳಲ್ಲಿ ಮಿಂಚುತ್ತಿದ್ದರು. ರೀತು ತನ್ನ ಗೆಳತಿಯರನ್ನು ಮತ್ತು ಮುಖ್ಯ ಭಾಷಣಕಾರರನ್ನು ಕಚೇರಿಗೆ ಆಹ್ವಾನಿಸಿದರು. ಆ ಮುಖ್ಯ ಭಾಷಣಕಾರರು ಲಂಡನ್ ವಿಶ್ವವಿದ್ಯಾಲಯದ ಡಾಕ್ಟರ್ ಎಲಿಯಟ್ ಅವರು ಒಬ್ಬ ಪ್ರಸಿದ್ಧ ಸಮಾಜಶಾಸ್ತ್ರಜ್ಞರಾಗಿದ್ದರು.
ಸಮೂಹದಲ್ಲಿ ಡಾಕ್ಟರ್ ಎಲಿಯಟ್ ಗೌರಮ್ಮನವರ ಕಡೆಗೆ ತಿರುಗಿ, "Madam, I must say your saree has such a nice organic and earthy touch. Where did you get it?" ಎಂದು ಪ್ರೀತಿಯಿಂದ ಕೇಳಿದರು. ರೀತು ಆ ಕ್ಷಣಕ್ಕಾಗಿ ಕಾಯುತ್ತಿದ್ದಳು. ತಕ್ಷಣ ನಕ್ಕಳು. "Doctor Elliot, no tension. She is my mother in law. ಅಮ್ಮ, ನೀವಂತೂ ಹಳ್ಳಿಗುಗ್ಗು, ನಿಮಗೇನು ಗೊತ್ತು ಇಂಗ್ಲಿಷ್? ಈ ಸೀರೆಗಳು ಏನಿದ್ದರೂ ಲೋಕಲ್ ಮಾರ್ಕೆಟ್ನ ಹಳೆ ಸೀರೆಗಳು. ಇವರಿಗೆ ಫ್ಯಾಷನ್ ಬಗ್ಗೆ ಏನು ಗೊತ್ತು? ಈ ನಮ್ಮ ಜಗತ್ತು, ನಮ್ಮ ಸ್ಟ್ಯಾಂಡರ್ಡ್, ಇದರ ಬಗ್ಗೆ ಏನೂ ಗೊತ್ತಾಗೋದಿಲ್ಲ. ನೀವು ಇಂಗ್ಲಿಷ್ನಲ್ಲಿ ಮಾತನಾಡಿದರೆ ಅವರಿಗೆ ಅರ್ಥವೇ ಆಗೋದಿಲ್ಲ. ಅವರು ನಮ್ಮ ಇಡೀ ಫ್ಯಾಮಿಲಿಗೆ ಒಂದು ದೊಡ್ಡ ಎಂಬಾರಸ್ಮೆಂಟ್" ಎಂದು ಹೇಳಿ ರೀತು ಜೋರಾಗಿ ನಕ್ಕಳು. ರೀತು ತನ್ನ ಗೆಳತಿಯರ ಮುಂದೆ ಅತ್ತೆಯನ್ನು ಅವಮಾನಿಸುತ್ತಿದ್ದಾಗ ವಾತಾವರಣ ಭಾರವಾಯಿತು. ಡಾಕ್ಟರ್ ಎಲಿಯಟ್ ಮುಖದ ಮೇಲೆ ಒಂದು ಸಂಕೋಚದ ಭಾವನೆ ಮೂಡಿತು. ಈ ಕ್ಷಣ ಗೌರಮ್ಮನವರ ಮಹಾನ್ ಪ್ರತಿಜ್ಞೆಯ ಅಂತಿಮ ಬಿಂದು. ಗೌರಮ್ಮ ನಿಧಾನವಾಗಿ ಎದ್ದು ನಿಂತರು. ಆಕೆಯ ಕಣ್ಣುಗಳಲ್ಲಿ ದೃಢ ಸಂಕಲ್ಪದ ದೀಪ್ತಿ ಇತ್ತು. ಅವರು ಶುದ್ಧ, ಸ್ಪಷ್ಟ ಮತ್ತು ಅತ್ಯಂತ ವಿದ್ವತ್ಪೂರ್ಣ ಇಂಗ್ಲಿಷ್ನಲ್ಲಿ ಮಾತನಾಡಲು ಪ್ರಾರಂಭಿಸಿದಳು. ಆಕೆಯ ಧ್ವನಿ ಗಂಭೀರವಾಗಿತ್ತು. "ರೀತು, ನಾನು ಕನ್ನಡ ಮಾತನಾಡುವೆ ಮತ್ತು ಇಂಗ್ಲಿಷ್ ತಿಳಿದಿಲ್ಲ ಎಂದು ನೀನು ನನ್ನನ್ನು ಆಗಾಗ್ಗೆ ಹಳ್ಳಿಗುಗ್ಗು ಎಂದು ಕರೆದಿದ್ದಿ. ನೀವು ಅಂದುಕೊಂಡಿರುವುದಕ್ಕಿಂತ ಹೆಚ್ಚು ಇಂಗ್ಲಿಷ್ ನನಗೆ ಗೊತ್ತು. ಆದರೆ ನಾನು ಮೌನವನ್ನು ಆರಿಸಿಕೊಂಡೆ. ನಿಮ್ಮ ಅಹಂಕಾರದ ಬೇರುಗಳು ಎಷ್ಟು ಆಳವಾಗಿ ಹರಡಿಕೊಂಡಿವೆ ಎಂದು ನೋಡಲು ನಾನು ಬಯಸಿದೆ. This saree is made of hand spun cotton, which has less carbon footprint than any of your fancy designer wears. ಇದು ಸುಸ್ಥಿರ ಫ್ಯಾಷನ್ ಅನ್ನು ಪ್ರತಿನಿಧಿಸುತ್ತದೆ. ಇದು ನಿಮ್ಮ ಶೈಕ್ಷಣಿಕ ಜಗತ್ತು ಪ್ರಚಾರ ಮಾಡಲು ಪ್ರಯತ್ನಿಸುತ್ತಿರುವ ಒಂದು ಪರಿಕಲ್ಪನೆ. ನನ್ನ ಜ್ಞಾನದ ವಿಷಯಕ್ಕೆ ಬಂದರೆ, ಡಾಕ್ಟರ್ ಎಲಿಯಟ್, ನಾನು 30 ವರ್ಷಗಳಿಂದ ಮಾಡುತ್ತಿರುವ ಸಾವಯವ ಕೃಷಿಯ ಜ್ಞಾನ ಅದು." ಅತ್ತೆಯ ಇಂಗ್ಲಿಷ್ ಮಾತು ಕೇಳಿ ಎಲ್ಲರೂ ಕಣ್ಣು ಕಣ್ಣು ಬಿಟ್ಟು ನೋಡುತ್ತಿದ್ದರು. ರೀತು ಮತ್ತು ಆಕೆಯ ಗೆಳತಿಯರು ಗೌರಮ್ಮನ ಮಾತು ಕೇಳಿ ತಲೆ ತಗ್ಗಿಸಿದರು. ಡಾಕ್ಟರ್ ಎಲಿಯಟ್ ಕಣ್ಣುಗಳಲ್ಲಿ ಮೆಚ್ಚುಗೆಯ ದೀಪ ಹತ್ತಿತು. ಡಾಕ್ಟರ್ ಎಲಿಯಟ್ ಮುಂದುವರೆದು, "You speak wonderful English, madam. ನಾನು ಸಮಾಜಶಾಸ್ತ್ರಜ್ಞ. ಕೆಳಮಟ್ಟದ ಜನರು ತಮ್ಮ ಸಂಸ್ಕೃತಿಯನ್ನು ಹೇಗೆ ಕಳೆದುಕೊಳ್ಳುತ್ತಿದ್ದಾರೆ ಎಂಬುದರ ಕುರಿತು ಮಾತನಾಡಲು ಹೊರಟಿದ್ದೆ. ಆದರೆ ಸಂಸ್ಕೃತಿ ಮತ್ತು ಶಿಕ್ಷಣವು ಒಂದೇ ಭಾಷೆಗೆ ಸೀಮಿತವಾಗಿಲ್ಲ ಎಂದು ನೀವು ಸಾಬೀತುಪಡಿಸಿದ್ದೀರಿ." ಗೌರಮ್ಮ ಡಾಕ್ಟರ್ ಎಲಿಯಟ್ರೊಂದಿಗೆ ಸಂಕೀರ್ಣವಾದ ಸಾಮಾಜಿಕ ವಿಷಯಗಳ ಬಗ್ಗೆ ಚರ್ಚಿಸಲು ಪ್ರಾರಂಭಿಸಿದರು. ಅವರು ಭಾರತದ ಹಳ್ಳಿಗಳು ಹೇಗೆ ತಮ್ಮ ಸಾಂಪ್ರದಾಯಿಕ ಜ್ಞಾನದಿಂದ ಜಾಗತಿಕ ಸವಾಲುಗಳನ್ನು ಎದುರಿಸುತ್ತಿವೆ ಎಂಬುದರ ಕುರಿತು ಮಾತನಾಡಿದರು. ಅವರ ಮಾತುಗಳಲ್ಲಿ ಎಷ್ಟೊಂದು ಆಳ, ಸಂವೇದನೆ ಮತ್ತು ತಾರ್ಕಿಕತೆ ಇತ್ತು ಎಂದರೆ ರೀತು ಕೂಡ ಮೂಕ ವಿಸ್ಮಿತಳಾದಳು. ಗೌರಮ್ಮ ಕೊನೆಯಲ್ಲಿ ಹೇಳಿದಳು, "And Reethu, I wanted to tell you, professor ಎಂಬ ನಿಮ್ಮ ಶೀರ್ಷಿಕೆ ನಿಮ್ಮ ಗುರುತು ಅಲ್ಲ. ನಿಮ್ಮ ವಿನಮ್ರತೆ ಮತ್ತು ನಿಮ್ಮ ಮಾತೃಭಾಷೆಯ ಮೇಲಿನ ಪ್ರೀತಿಯೇ ನಿಮ್ಮ ಗುರುತು. ಮತ್ತು ನೀವು ಈಗ ನಿಮ್ಮ ಗೆಳತಿಯರಿಗೆ ಹೇಳಬಹುದು, ನಿಮ್ಮ ಅತ್ತೆ ಹಳ್ಳಿ ಗುಗ್ಗು ಅಲ್ಲ, ಬದಲಿಗೆ ಕೇವಲ ಒಂದು ವಿಷಯವನ್ನು ಸಾಬೀತುಪಡಿಸಲು ಹೊಸ ಭಾಷೆಯನ್ನು ಕಲಿಯಲು ನಿರ್ಧರಿಸಿದ ಮಹಿಳೆ. ನೋಡು ರೀತು, ಒಂದು ಭಾಷೆಯ ಯೋಗ್ಯತೆಯನ್ನು ತೋರಿಸುವುದಿಲ್ಲ, ಅತ್ತೆಯ ಮಾತು ಕೇಳಿ ರೀತು ಸಂಪೂರ್ಣವಾಗಿ ನಾಚಿಕೆಯಿಂದ ಕುಗ್ಗಿ ಹೋಗಿದ್ದಳು. ಅವಳು ತನ್ನ ಕೋಪ ಮತ್ತು ಅಹಂಕಾರದಿಂದ ಅತ್ತೆಯ ಹೃದಯಕ್ಕೆ ಎಷ್ಟು ನೋವುಂಟು ಮಾಡಿದಳು ಎಂದು ಅರಿವಾಯಿತು. ಅವಳು ಅತ್ತೆಯ ಬಳಿ ಓಡಿ ಹೋಗಿ ಭಾವುಕಳಾಗಿ ಅಪ್ಪಿಕೊಂಡಳು. ಅಮ್ಮ, ನನ್ನನ್ನು ಕ್ಷಮಿಸಿ. ನಾನು ನನ್ನ ಸ್ಥಾನಮಾನ, ನನ್ನ ಜ್ಞಾನದಿಂದಾಗಿ ತುಂಬಾ ಅಹಂಕಾರಿಯಾಗಿದ್ದೆ. ನಾನು ಮಾಡಿದ ಅವಮಾನಕ್ಕೆ ಪ್ರತೀಕಾರವಾಗಿ ನೀವು ಇಂಗ್ಲಿಷ್ ಕಲಿತಿದ್ದೀರಿ ಎಂದು ನಾನು ಅಂದುಕೊಂಡೆ. ಆದರೆ ನೀವು ಕಲಿತಿದ್ದು ನಮಗಾಗಿ. ನೀವು ನಮ್ಮ ಆತ್ಮಗೌರವ ಉಳಿಸಿಕೊಳ್ಳಲು, ಸಂಬಂಧ ಉಳಿಸಿಕೊಳ್ಳಲು ಈ ಮಟ್ಟಕ್ಕೆ ಹೋರಾಡಿದ್ದೀರಿ. ನಾನು ನಿಮ್ಮನ್ನು ಹಳ್ಳಿ ಗುಗ್ಗು ಎಂದು ಕರೆದೆ. ಆದರೆ ನಿಜವಾದ ಗುಗ್ಗು ನಾನೇ. ನಾನು ಹೃದಯಹೀನ ಮತ್ತು ಅಹಂಕಾರಿ. ಮನೋಜ್ ಮತ್ತು ವೆಂಕಟೇಶ್ ಮೂರ್ತಿ ಅವಳ ಪ್ರಾಮಾಣಿಕ ಪಶ್ಚಾತ್ತಾಪ ನೋಡಿ ಆಕೆಯ ಸಮರ್ಥನೆಗೆ ನಿಂತರು. ಗೌರಮ್ಮ ಆಕೆಯ ಕಣ್ಣೀರನ್ನು ಒರೆಸಿದರು. ಮಗಳೇ, ನಿನ್ನ ಅಹಂಕಾರ ನನಗೆ ಗೊತ್ತಿತ್ತು. ಆದರೆ ನೀನು ನನ್ನ ಸೊಸೆ. ನಿನ್ನ ಗೆಳತಿಯರ ಮುಂದೆ ನಿನ್ನ ಮಾನ ಹೋಗುವುದು ನನಗೆ ಇಷ್ಟವಿರಲಿಲ್ಲ. ಹಾಗಾಗಿ ನಾನು ನಿನ್ನನ್ನು ಅವಮಾನಿಸದೆ ನಿನ್ನ ಕಣ್ಣುಗಳನ್ನು ತೆರೆಸಲು ಈ ದಾರಿಯನ್ನು ಆರಿಸಿಕೊಂಡೆ. ನಾನು ಇಂಗ್ಲಿಷ್ ಕಲಿತದ್ದು ನಿನಗಾಗಿ, ನನ್ನ ಪ್ರೀತಿಯ ಸೊಸೆಗಾಗಿ. ನನ್ನ ಹೃದಯದಲ್ಲಿ ನಿನಗೆ ಸ್ಥಾನವಿದೆ. ಈ ಮನೆಯಲ್ಲಿ ಭಾಷೆ ಮುಖ್ಯವಲ್ಲ, ಪ್ರೀತಿ ಮತ್ತು ಗೌರವ ಮುಖ್ಯ ಎಂದು ಗೌರಮ್ಮ ರೀತುವಿನ ಕಣ್ಣೀರು ಒರೆಸಿದರು. ಈ ಘಟನೆಯ ನಂತರ ರೀತುವಿನ ಜೀವನ ಮತ್ತು ವೃತ್ತಿ ಜೀವನ ಸಂಪೂರ್ಣ ಬದಲಾಯಿತು. ಅವಳು ತನ್ನ ಕಾಲೇಜಿನಲ್ಲಿ ಗೌರಮ್ಮನವರ ಕೃಷಿ ಮತ್ತು ಸಾವಯವ ಜ್ಞಾನದ ಕುರಿತು ವಿಶೇಷ ಉಪನ್ಯಾಸಗಳನ್ನು ಆಯೋಜಿಸಲು ಪ್ರಾರಂಭಿಸಿದಳು. ಗೌರಮ್ಮ ಈ ಎಲ್ಲ ಉಪನ್ಯಾಸಗಳನ್ನು ಕನ್ನಡದಲ್ಲಿ ನೀಡಿದರೂ ರೀತು ಅದನ್ನು ಅತ್ಯಂತ ವಿನಮ್ರವಾಗಿ ಮತ್ತು ಕರಾರುವಕ್ಕಾಗಿ ಇಂಗ್ಲಿಷಿಗೆ ಭಾಷಾಂತರಿಸುತ್ತಿದ್ದಳು. ಒಂದು ವರ್ಷದ ನಂತರ ಗೌರಮ್ಮನವರ ಕೃಷಿ ಮತ್ತು ಸಮಾಜ ಸೇವೆಯ ಬಗ್ಗೆ ತಿಳಿದ ಡಾಕ್ಟರ್ ಏಲಿಯಟ್ ಗೌರಮ್ಮನವರ ಕುರಿತು ಲಂಡನ್ನಲ್ಲಿ ಪ್ರಬಂಧವೊಂದನ್ನು ಪ್ರಕಟಿಸಿದರು. ಇದರಿಂದ ಗೌರಮ್ಮನವರ ಖ್ಯಾತಿ ಹೆಚ್ಚಿತು. ಅದೇ ವರ್ಷ ಕರ್ನಾಟಕ ಸರ್ಕಾರವು ಗೌರಮ್ಮನವರಿಗೆ ಕರ್ನಾಟಕ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸಿತು. ಪ್ರಶಸ್ತಿ ಸ್ವೀಕರಿಸುವ ವೇದಿಕೆಯ ಮೇಲೆ ಗೌರಮ್ಮ ಸಂಪೂರ್ಣ ಕನ್ನಡದಲ್ಲಿ ಮಾತನಾಡಿದರು. ಆದರೆ ಧನ್ಯವಾದ ಸಮರ್ಪಣೆ ಮಾಡುವಾಗ ರೀತು ಮತ್ತು ವೆಂಕಟೇಶ್ ಮೂರ್ತಿ ಅವರ ಕಡೆಗೆ ತಿರುಗಿ ತಮ್ಮ ಹಳೆಯ ಇಂಗ್ಲಿಷ್ ಫಾರ್ಮೇಟ್ನಲ್ಲಿ ಹೇಳಿದರು, "And finally, I must thank my daughter in law. ಆಕೆ ನನಗೆ ಒಂದು ಬಹಳ ಮುಖ್ಯ ಪಾಠವನ್ನು ಕಲಿಸಿದಳು. ಯಾವುದೇ ಸವಾಲನ್ನು ಎದುರಿಸಲು ಮೊದಲು ಸವಾಲನ್ನು ಸ್ವೀಕರಿಸಬೇಕು. ನಾನು ನನ್ನ ಸೊಸೆಯ ಸವಾಲನ್ನು ಸ್ವೀಕರಿಸಿದೆ ಮತ್ತು ಕಲಿತೆ. ಈಗ ನನಗೆ ಇಂಗ್ಲಿಷ್ ಬರುತ್ತದೆ. ಆದರೆ ನನ್ನ ಹೃದಯ ಇನ್ನೂ ತಾಯಿ ಭಾಷೆ ಮತ್ತು ಈ ಮಣ್ಣಿನ ಭಾಷೆಯಲ್ಲೇ ಮಾತನಾಡುತ್ತದೆ. ಧನ್ಯವಾದಗಳು." ರೀತು ತನ್ನ ಅತ್ತೆಯ ಕಣ್ಣುಗಳಲ್ಲಿ ಪ್ರೀತಿ, ಹೆಮ್ಮೆ ಮತ್ತು ದೊಡ್ಡತನವನ್ನು ಕಂಡಳು. ಭಾಷೆಯ ಗಡಿಯಿಂದ ಹುಟ್ಟಿದ ತಿಕ್ಕಾಟವು ಪ್ರೀತಿ ಮತ್ತು ಬುದ್ಧಿವಂತಿಕೆಯಿಂದ ಕೊನೆಗೊಂಡಿತು. ಗೌರಮ್ಮ ಇಡೀ ಸಮಾಜಕ್ಕೆ ಒಂದು ಪಾಠವನ್ನು ಕಲಿಸಿದರು. ಯಾವುದೇ ಭಾಷೆ ಅಥವಾ ಶೀರ್ಷಿಕೆ ನಮ್ಮ ಮೌಲ್ಯವನ್ನು ನಿರ್ಧರಿಸುವುದಿಲ್ಲ. ನಮ್ಮ ನಡತೆ, ವಿನಮ್ರತೆ ಮತ್ತು ಪ್ರೀತಿ ಮಾತ್ರ ನಮ್ಮ ನಿಜವಾದ ಗುರುತು. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯದಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.